ಸಾಮಾಜಿಕ ನ್ಯಾಯಪರ ಹೋರಾಟಗಾರರು, ಶೋಷಿತರ ಧ್ವನಿ ಅಂತಲೇ ಹೆಸರುವಾಸಿಯಾದ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ಮಾರುತಿ ಬೌದ್ಧೆ ಅವರ 60ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರ ಅಭಿಮಾನಿ ಬಳಗ ವತಿಯಿಂದ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯ ಒಳರೋಗಿಗಳಿಗೆ ಬ್ರೆಡ್ಡು, ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಹುಟ್ಟುಹಬ್ಬದ ಆಚರಣೆ ಮಾಡಿದರು. ಇದಕ್ಕೂ ಮುನ್ನ ಅವರ ಕಚೇರಿಯಲ್ಲಿ ಕೇಕ್ ಕತ್ತರಿಸಿ ಅವರಿಗೆ ಸನ್ಮಾನಿಸುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಈ ಕುರಿತಾಗಿ ವಿಠಲ್ ದಾಸ್ ಪ್ಯಾಗಿ ಅವರು ಮಾತನಾಡಿ, ಸಮಾಜದ ಹೋರಾಟಗಾರರು ಯಾವುದೇ ಸಮಯದಲ್ಲಿ ಶೋಷಣೆಯಾದರೆ ಶೋಷಣೆ ವಿರುದ್ಧ ಧ್ವನಿ ಎತ್ತುವ ಮಾರುತಿ ಬೌದ್ಧೆ ಅವರ ಹುಟ್ಟುಹಬ್ಬವನ್ನು ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಅವರ ಅಭಿಮಾನಿ ಬಳಗದವರು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದು ಮಾದರಿಯ ಕೆಲಸವಾಗಿದೆ. ಕಳೆದ 40 ವರ್ಷಗಳಿಂದ ನಿಸ್ವಾರ್ಥ ಮನೋಭಾವದಿಂದ ದಲಿತ ಸಂಘರ್ಷ ಸಮಿತಿ ಮೂಲಕ ಹೋರಾಟ ಮಾಡ್ತಾ ಇದ್ದಾರೆ. ಶೋಷಿತರ ಧ್ವನಿ ಅಂತಲೇ ಜನ ಮನ್ನಣೆ, ಜನರ ಪ್ರೀತಿ ಗಳಿಸಿದ್ದಾರೆ. ಅವರಿಗೆ ದೇವರು ಆಯು ಆರೋಗ್ಯ ನೀಡಲಿ ಎಂದು ಹುಟ್ಟುಹಬ್ಬದ ಶುಭ ಕೋರಿದರು. ಸನ್ಮಾನ ಸ್ವೀಕರಿಸಿ ಮಾರುತಿ ಬೌದ್ಧೆಯವರು ಮಾತನಾಡಿ, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೌದ್ಧ ನಡೆಗೆ ದಲಿತರು ಹೋಗಬೇಕು ಎನ್ನುವ ಸಂಕಲ್ಪ ಹೊಂದಿರುವ ದಲಿತ ಸಂಘರ್ಷ ಸಮಿತಿ ಒಡನಾಡಿಯಾಗಿ ಸರಿಸುಮಾರು 86, 87 ಇಸುವಿಯಿಂದ ಚಳುವಳಿ ಮಾಡುವುದು ಶುರು ಮಾಡಿದ್ದೇನೆ. ಚಳುವಳಿಯಲ್ಲಿ ಧುಮುಕಿದ್ದೇನೆ. ರೈತ ಸಂಘ, ಕಮ್ಯುನಿಸ್ಟ್ ಪಕ್ಷ, ಎಸ್ಎಫ್ಐ ಸೇರಿದಂತೆ ಬಹಳಷ್ಟು ಪ್ರಗತಿಪರ, ದಲಿತಪರ ಸಂಘಟನೆಯವರೊಂದಿಗೆ ಹೋರಾಟ ಮಾಡಿದ್ದೇನೆ, ಕೆಲಸ ಮಾಡಿದ್ದೇನೆ ಎಂದು ತಮ್ಮ ಹೋರಾಟದ ದಿನಗಳನ್ನು ಸ್ಮರಿಸಿದರು. ನನ್ನೊಟ್ಟಿಗೆ ಹೋರಾಟದ ದಿನಗಳಲ್ಲಿ ಮೊದಲನೇ ದಿವಸದಿಂದ ನನಗೆ ಸಹಕಾರವಾಗಿ, ಬೆಂಬಲವಾಗಿ ನಿಂತ ಎಲ್ಲರಿಗೂ ಇದೇ ವೇಳೆ ಕೃತಜ್ಞತೆ ಕೂಡ ಸಲ್ಲಿಸಿದರು. ಎಲ್ಲಿವರೆಗೂ ರಾಜಕೀಯವಾಗಿ ನಾವು ಬೆಳೆಯುವುದಿಲ್ಲವೋ, ಎಲ್ಲಿವರೆಗೂ ಪಾಲಿಟಿಕ್ಸ್ ಕೀ ನಮ್ಮ ಕೈಯಲ್ಲಿ ಸಿಗುವುದಿಲ್ಲವೋ, ನಾವು ಅಭಿವೃದ್ಧಿ ಆಗುವುದಿಲ್ಲ ಎನ್ನುವಂಥದ್ದು ಡಾಕ್ಟರ್ BR Ambedkar ಅವರ ಮಾತಾಗಿತ್ತು. ಹಾಗಾಗಿ ಸಮಾಜ ಬಾಂಧವರು ಒಟ್ಟಾಗಿ ಜಾಗೃತರಾಗಿ ರಾಜಕೀಯವಾಗಿ ಬೆಳೆಯಬೇಕಾಗಿದೆ ಎಂದರು. ಸಮಾಜದ ಪರಿವರ್ತನೆ ಕೇವಲ ನನ್ನೊಬ್ಬನಿಂದ ಸಾಧ್ಯವಿಲ್ಲ, ಎಲ್ಲರೂ ಸೇರಿ ಪರಿವರ್ತನೆ ಅಭಿವೃದ್ಧಿ ಮಾಡೋಣ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಇದೇ ವೇಳೆ MS Manohar ಹಾಗೂ ಮಹೇಶ್ ಗೋರ್ನಾಳ್ ಅವರು ಮಾತನಾಡಿ, ಮಾರುತಿ ಬೌದ್ಧೆಯವರು ಹೋರಾಟದ ದಾರಿಯನ್ನ ಹಿಡಿದು ಅನೇಕ ಚಳುವಳಿ ಮಾಡಿದ್ದಾರೆ, ಶೋಷಿತರ ಧ್ವನಿಯಾಗಿದ್ದಾರೆ. ಬರೀ ರಸ್ತೆ ಮೇಲೆ ಹೋರಾಟ ಮಾಡಿದರೆ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡಲು ಸಾಧ್ಯವಿಲ್ಲ. ಹಾಗಾಗಿ ಇಂತಹ ವ್ಯಕ್ತಿ ವಿಧಾನಸಭೆಯಲ್ಲಿ ಶೋಷಿತರ ಪರ, ಹಿಂದುಳಿದ ವರ್ಗದವರ ಪರ ಧ್ವನಿ ಎತ್ತುವಂತಾಗಲಿ ಎಂದು ಅವರಿಗೆ ಹುಟ್ಟುಹಬ್ಬದ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಯೋಗಿ ಬಾಲಿ, ವಿನೋದ್ ಬಂದ್ಗೆ, ರಾಹುಲ್ ಹಾಲಿಪರ್ಗ, ಸತೀಶ್ ಲಕ್ಕಿ, ಅರುಣ್ ಪಟೇಲ್, ಶ್ರೀನಿವಾಸ್ ದಯಾಳ್, ದಶರಥ್, ಪ್ರಕಾಶ್ ಬಾವಿಕಟ್ಟಿ, ಮಹಾಲಿಂಗ ಶೀಲವಂತ್, ಗೌತಮ್ ಮುತ್ತಂಗಿಕರ್, ಶ್ರೀಮಂತ್, ಅನಿಲ್, ಮುಖೇಶ್ ಶಾಗಂಜ್, ಬಾಲಾಜಿ ಸೇರಿದಂತೆ ಇನ್ನಿತರರು ಇದ್ದರು.
ಇವತ್ತು ನಮ್ಮ ಸಮಾಜದ ಹುಟ್ಟು ಹೋರಾಟಗಾರರು ಜೊತೆಗೆ ಯಾವುದೇ ಸಮಾಜದಲ್ಲಿ ಶೋಷಣೆ ಆದರೆ ಶೋಷಣೆ ವಿರುದ್ಧ ಪ್ರತಿಭಟನೆಯ ಒಂದು ಧ್ವನಿಯಂತ ಗುರುತಿಸಲ್ಪಟ್ಟಿರುವ ನಮ್ಮ ಬೀದರ್ ಜಿಲ್ಲೆಯ ಆಯುಷ್ಮಾನ್ ಮಾರುತಿ ಬೌದ್ಧೆಯವರ 60ನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲವನ್ನು ಹಂಚುವುದ್ರ ಮುಖಾಂತರ ಈ ಒಂದು ಹುಟ್ಟುಹಬ್ಬವನ್ನು ಇವತ್ತು ನಾವು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಇಲ್ಲಿ ಸೇರಿದ್ದೇವೆ. ಈಗಾಗಲೇ ರೋಗಿಗಳಿಗೆ ಈ ಎಲ್ಲ ಹಣ್ಣು ಹಂಪಲುಗಳನ್ನು ಹಂಚಲಾಗಿದೆ. ಇಂಥ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಬೌದ್ಧೆಯವರ ಒಂದು ಅಭಿಮಾನಿಗಳು ಎಲ್ಲರೂ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ವಿನೋದ್ ಬಂದ್ಗೆಯವರು, ಮಹೇಶ್ ಅವರು, ನಮ್ಮ ಆನಂದ್ ಅವರು, ಜೊತೆಗೆ ಮುಖೇಶ್ ಅವರು, ಸತೀಶ್ ಅವರು, ಬನ್ನೇರವರು, ಮತ್ತು ನಮ್ಮ ಕಾಮ್ರೇಡ್ ಆಗಿರ್ತಕ್ಕಂಥ MS Manohar ಅವರು, ರಾಹುಲ್ ಅವರು, ಶ್ರೀಮಂತ್ ಅವರು, ಮುಖೇಶ್ ಅನಿಲ್ ಅವರು, ಮತ್ತು ಅರುಣ್ ಪಾಟೀಲ್ರವರು, ಶ್ರೀನಿವಾಸ್ ಅವರು, ಹೀಗೆ ಎಲ್ಲರೂ ತುಂಬ ಅವರ ಮೇಲೆ ಅಭಿಮಾನ. ಯಾಕೆ ಅಂತಂದರೆ ಅವರು ಕಳೆದ 40 ವರ್ಷಗಳಿಂದ ದಲಿತ ಸಂಘರ್ಷ ಸಮಿತಿಯ ಮುಖಾಂತರ ಶೋಷಿತರ ಒಂದು ಧ್ವನಿಯಾಗಿ ಅವರು ಕೆಲಸ ಮಾಡ್ತಾರೆ ನಿಸ್ವಾರ್ಥವಾಗಿ. ಅದಕ್ಕಾಗಿ ಮಾತ್ರ ಅವರು ಜನಮನ್ನಣೆಯನ್ನು, ಜನಪ್ರೀತಿಯನ್ನು ಗಳಿಸಿರುವ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಸೇರಿಕೊಂಡು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ನಾನು ಮಾರುತಿ ಬೌದ್ಧವರಿಗೆ ಎಲ್ಲ ಅವರ ಅಭಿಮಾನಿಗಳ ಪರವಾಗಿ ಹಾರ್ದಿಕವಾಗಿ ಹುಟ್ಟುಹಬ್ಬವನ್ನು ನಾನು ಅವರಿಗೆ ಶುಭಾಶಯವನ್ನು ಕೋರ್ತೇನೆ. ಧನ್ಯವಾದಗಳು.
ನಮಗೆ ಒಬ್ಬರು ಹೆಮ್ಮೆಯ ನಾಯಕ ಬೀದರ್ನಲ್ಲಿ ದಲಿತ ಚಳವಳಿ, ಬಹುಜನ್ ಚಳವಳಿ ಅಂದ ತಕ್ಷಣ ದಲಿತರ ಮೇಲೆ ಅನ್ಯಾಯ ಆಗಿದೆ, ಹಿಂದುಳಿದ ವರ್ಗದ ಮೇಲೆ ಅನ್ಯಾಯ ಆಗಿದೆ, ಅಲ್ಪಸಂಖ್ಯಾತರು ಮತ್ತು ಅವ್ರು ಯಾವುದೇ ಜಾತಿ ಜನಾಂಗದ ಮೇಲೆ ಅನ್ಯಾಯ ಆಗಿದೆ, ಅದ್ರ ವಿರುದ್ಧ ಧ್ವನಿ ಎತ್ತುತ್ತಾರಂದ್ರೆ ಅವ್ರದ್ದು ಒಬ್ಬರೇ ಒಬ್ಬರು ನಾಯಕರು, ಅವ್ರು ಮಾರುತಿ ಬೌದ್ಧೆ ಸರು. ಇವತ್ತು ಅದು ಅವ್ರದ್ದು 60ನೇ ವರ್ಷದ ಹುಟ್ಟಹಬ್ಬ ಇದೆ. ಅವರಿಗೆಲ್ಲ ನಮ್ಮ ಗೆಳೆಯರು ಪರವಾಗಿ ಇವತ್ತು ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೇವೆ. ಅವ್ರ ನೇತೃತ್ವದಲ್ಲಿ ನಾವೀಗ ಸಾಕಿಗೆ ಹೋರಾಟ ಇರ್ತದದು. ಇದ್ರ ಜೊತೆಲಿ ನಮ್ಮ ಯಾರು ನಿರುದ್ಯೋಗಿ ಯುವಕರ ಅವ್ರ ಬಳಿ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಇದ್ದು ಅಂದ್ರೆ ನಾವು ಪ್ರತಿ ತಾಲೂಕಿಗೆ ಒಂದು 50 ಜನರಿಗೆ, ಯಾಕಂದ್ರೆ ಇಲಾಖೆ ಬಳಿ ಎಲ್ಲೂ ನಾವು ಯಾರ ಬಳಿ ಹೋಗಿ ದುಡ್ಡು ಕೇಳೋದ್ರಲ್ಲ, ನಾವು ಕೆಲಸ ಕೊಡ್ರಿ ಅಂತೇಳಿ ಈಗ ನಾವು ಸರ್ಕಾರಕ್ಕಾಗಲಿ ಇಲಾಖೆಗಳಿಗಾಗಲಿ ನಮ್ಮ 50 ಯುವಕರಿಗೆ ಎಲ್ಲ ತಾಲೂಕದಾಗ ಅವರಿಗೆ ಉದ್ಯೋಗ ಕೊಡ್ರಿ, ಅವ್ರಿಗೆ ಬಿಸ್ನೆಸ್ ಮಾಡಲಿಕ್ಕೆ ಲೋನ್ ಕೊಡ್ರಿ, ಈ ಥರ ಒಂದು ಅವ್ರ ವಿಚಾರ ಇರೋದು ಇದ್ದಿನ ಸಲದು ನಮಗೆ ಒಬ್ಬರು ಬೀದರ್ ಜಿಲ್ಲೆಯಲ್ಲಿ ಹೆಮ್ಮೆಯಿಂದ ಹೇಳ್ಕೊತೀವಿ, ಏಕಿ ಏಕ್ ಟೈಗರ್ ಹೇ ಮಾರುತಿ ಬೌದ್ಧೆ ಸರ್ ಅಂತೇಳಿ. ನಾವು ಎಲ್ಲರೂ ಟೀಮ್ ರೆಡಿ ಮಾಡಿಕೊಂಡು ಸಾಕು, ಚಳುವಳಿ ಅಂತೂ ಆಗಿದೆ. ನಾವು ಚಳುವಳಿದಿಂದ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಿಲ್ಲ. ನಾವು ವಿಧಾನಸಭೆಯಲ್ಲಿ ಕೂಡ ಹೋಗ್ಬೇಕಾಗ್ಯದ. ಇಂಥವ್ರು ಇವತ್ತಿಲ್ಲ ನಾಳೆ ಟೈಮ್ ಹಿಡಿಬೋದು, ಅದ್ರ ಮುಂದೆ ವಿಧಾನಸಭೆಯಲ್ಲಿ ಅವ್ರು ಪ್ರವೇಶ ಮಾಡ್ಬೇಕನ್ನೋದು ನಮ್ಮ ಆಸೆ ಇದೆ. ನಾವು ಇಷ್ಟು ನೂರಾರು ಜನ ಸಾವಿರಾರು ಜನ ಅವ್ರು ಹಿಂದಿದ್ದಾರೆ, ಆದ್ರೆ ಅವ್ರು ಮನಸ್ಸು ಮಾಡ್ತಾಯಿಲ್ಲ. ಮುಂದೆ ಅವ್ರಿಗೆ ಖಂಡಿತ ಮನಸ್ಸು ಮಾಡಿ ಅಂಥವ್ರೊಬ್ಬರು ಬೀದರ್ ಜಿಲ್ಲೆಯಿಂದ ಒಬ್ಬ ಪ್ರತಿನಿಧಿ ಹೋದ್ರೆ ನಮ್ಮ ಏನೇನು ಈ ಯೋಜನೆಗಳು ಆಗಿರ್ಬೋದು ಸರಿಯಾಗಿ ಅನುಷ್ಠಾನ ಆಗ್ತಾವೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ MLA ಆಗಿ ನೋಡ್ಬೇಕನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ. ಹಾಗಾಗಿ ಇವತ್ತು ಇನ್ನೊಮ್ಮೆ ಹುಟ್ಟುಹಬ್ಬದವರಿಗೆ ಹಾರ್ದಿಕ ಶುಭಾಶಯಗಳು ಸಲ್ಲಿಸ್ತೇನೆ. Thank you so much.
ಆತ್ಮೀಯ ನನ್ನ ಮಿತ್ರರು, ಇಬ್ಬರು ಒಂದೇ ತರಗತಿಯಲ್ಲಿ ಅಧ್ಯಯನ ಮಾಡಿದವರು ಮತ್ತು ನಿರಂತರವಾಗಿ ಕಳೆದ 35 ವರ್ಷಗಳಿಂದ ಚಳವಳಿಯಲ್ಲಿ ತನ್ನ ಇಡೀ ಬದುಕನ್ನೇ ತ್ಯಾಗ ಮಾಡಿದಂಥ ಮಹಾನ್ ಒಬ್ಬ ನನ್ನ ಮಿತ್ರ ಮಾರುತಿ ಬೋಧೆಯವರ ಇವತ್ತು 60 ವರ್ಷದ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಭಾಳ ಸಂತೋಷ ಪಡ್ತಾ ಇದ್ದೇವೆ. ನಿಜವಾಗಲೂ ಒಬ್ಬ ಹೋರಾಟಗಾರ ಜನಮನ್ನಣೆ ಪಡೆಯೋದು ಯಾವಾಗ ಅಂದರೆ ಜನ ಅವ್ರ ಜೊತೆ ನಿಂತು ಹೋರಾಟ ಮಾಡಿದಾಗ. ಹಾಗಾಗಿ ಇವತ್ತು ಅವರ ಅಭಿಮಾನಿಗಳ ಬಳಗದಿಂದ ನೂರಾರು ರೋಗಿಗಳಿಗೆ ಹಣ್ಣು ಹಂಪಲ ಒಂದು ವಿತರಣೆ ಮಾಡೋದಾಗಲಿ, ಮತ್ತು ಬೇರೆ ಬೇರೆ ತಾಲೂಕದಿಂದ ಬಾಲ್ಕಿಯಿಂದ ಬಂದಿದ್ದಾರೆ, ಔರದ್ದಿಂದ ಬಂದಿದ್ದಾರೆ, ಇನ್ನು ಬಸವ ಕಲ್ಯಾಣಿಂದ ಬರ್ತಾ ಇದ್ದಾರೆ, ಹುಮ್ನಾಬಾದಿಂದ ಬರ್ತಾ ಇದ್ದಾರೆ, ಇಡೀ ಜಿಲ್ಲೆಯಿಂದ ಅವರ ಅಭಿಮಾನಿಗಳು ಬಂದು ಇವತ್ತು ಅವರಿಗೆ ಶುಭಾಶಯಗಳು ಕೋರ್ತಾ ಇದ್ದಾರೆ. ಈಗಾಗಲೇ ನಮ್ಮ ಮಹೇಶ್ ಗೋರ್ನಾಳ್ ಅವರು ಹೇಳಿದ ಹಾಗೆ ನಮ್ಮ ಇಂಥ ಒಬ್ಬ ಪ್ರಶ್ನಾತೀತ ಒಬ್ಬ ಹೋರಾಟಗಾರ ಅದು ಅಸೆಂಬ್ಲಿ ಒಳಗಡೆ ಅಥವಾ ಪಾರ್ಲಿಮೆಂಟ್ ಒಳಗಡೆ ಇರೋದು ನಮ್ಮ ಬಹುಜನರಿಗೆ ಭಾಳ ಉಪಯೋಗ ಆಗ್ತದೆ. ಅವರ ಚಳವಳಿ ಜೊತೆಗೆ ಮುಂದಿನ ದಿನಗಳಲ್ಲಿ ಅವರು ಅಸೆಂಬ್ಲಿಯನ್ನು ಪ್ರವೇಶ ಮಾಡಲಿ ಅಂತ ನಾವು ಕೂಡ ಶುಭ ಹಾರೈಸಿ ಅವರಿಗೆ ಮತ್ತೊಮ್ಮೆ ಇವತ್ತಿನ ಒಂದು 60 ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ನನ್ನೆರಡು ಮಾತು ಮುಗಿಸ್ತೇನೆ.
ಹುಟ್ಟು ಆಕಸ್ಮಿಕ, ಸಾವು ಖಚಿತ ಅಂತ ಭಗವಾನ್ ಬುದ್ಧರೇ 2,500 ವರ್ಷದ ಹಿಂದೆ ಹೇಳಿದ ಹಾಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರನ ಬೌದ್ಧ ಧರ್ಮ ಪುನರುತ್ಥಾನ ಮಾಡಿ ನಮಗೆ ಬೌದ್ಧನ ನಡೆಗೆ ದಲಿತರ ಹೋಗಬೇಕೆಂಬ ಒಂದು ಸಂಕಲ್ಪ ಹೊತ್ತಂಥ ದಲಿತ ಸಂಘರ್ಷ ಸಮಿತಿ ಒಡನಾಡಿಯಾಗಿ ನಾನು 86, 87ನೇ ಇಸ್ವಿಯಿಂದ ಈ ಒಂದು ಚಳವಳಿಯಲ್ಲಿ ಧುಮುಕಿದ್ದೇನೆ. ಆದ ನಂತರ ನನ್ನ ಜೊತೆಯಲ್ಲಿ ರೈತ ಸಂಘ, ಕಮ್ಯುನಿಸ್ಟ್ ಪಾರ್ಟಿ, SFI, DYFI ಅನೇಕ ಪ್ರಗತಿಪರ ರೈತ ದಲಿತ ಚಳವಳಿಗಳ ಜೊತೆ ಕೆಲಸ ಮಾಡುವಂಥವ್ರ ಜೊತೆಯೆಲ್ಲ ಕೆಲಸ ಮಾಡೀನಿ. ನಾನಿಗೊತ್ತ ಕಾಮ್ರೇಡ್ ಸಂಗ್ರಾಮ ಪರೀಖ್ ನೆನೆಸ್ಕೋಬೇಕಾಯ್ತದೆ. ಮತ್ತು ನಮ್ಮ ರೈತ ಸಂಘದ ಹಿರಿಯ ಮಡಿವಾಳಪ್ಪ ಅವರಿಗೂ ಕೂಡ ನಾನು ನೆನೆಸ್ಕೋಬೇಕಾಗ್ತದೆ. ಇವತ್ತು ನಮ್ಮ ಜೊತೆಲಿದ್ದರ ಬಾಬುರ ಹೊನ್ನಾವ್ ಕೂಡ ಒಂದು ಸಾಮಾಜಿಕ ಪರವಾಗಿ ಇವತ್ತು ಅವರು ಒಂದು ಲಿಂಗಾಯತ್ ಸಮುದಾಯದ ಇದ್ದರೂ ಕೂಡ ದಲಿತ ಹಿಂದೂ ಅಲ್ಪಸಂಖ್ಯಾತರಾಗ ಪ್ರಗತಿಪರ ಕೆಲಸ ಮಾಡೋಕೆ ಭಾಳಷ್ಟು ಹುಮ್ಮಸ್ಸು ಕೊಟ್ಟು ನಮಗೆಲ್ಲರೂ ಜೊತೇಲಿ ಕರ್ಕೊಂಡು ಹೋಗಿ ಗೊತ್ತಾ ಈ ಹೋರಾಟದಲ್ಲಿ ಮುಂಚೂಣಿ ತಂದಂತರು ಇವರೆಲ್ಲರೂ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಹುಟ್ಟು ಆಕಸ್ಮಿಕ, ಸಾಯೋದು ಅದು ಖಚಿತ ಇದಲ್ಲ. ಈ ಮಧ್ಯದಾಗ ನಾವೇನು ಕೆಲಸ ಮಾಡ್ತೀವಿ, ಈ ಮಧ್ಯದ ಕೆಲಸ ಮಾಡಿಂದೆ ನಮ್ಮ ಜೊತೆಲೆ ಬರ್ತದೆ. ಒಳ್ಳೇದು ಕೆಲಸ ಮಾಡಿದ್ರೆ ನಮ್ಮ ಬೆನ್ನಿಗೆ ಹತ್ತು ಬರ್ತದೆ, ಕೆಟ್ಟದ ಕೆಲಸ ಮಾಡಿದ್ರೆ ಅದು ಆಗಿಂದ ಹಾಗೆ ಮರ್ತು ಹೋಗ್ತಾರೆ. ಆವತ್ತು ಇವತ್ತೇನೋ ನಮ್ಮ ಹಿರಿಯರೆಲ್ಲರೂ, ನಮ್ಮ ಸ್ನೇಹಿತರು ಎಲ್ಲರೂ ನನಗೆ ಸಹಕಾರ ಮತ್ತು ಸಹಾಯ ಮಾಡಿ ಸಂಘಟನೆಯಲ್ಲಿ ನಮ್ಮ ಅರುಣ್ ಪಟೇಲು ನನಗೆ 40 ವರ್ಷ ಹಿಡಿದ್ರ ಜೊತೆಲಿ ಇವತ್ತಿಗೆ ಭೀ ಅವರು ಬೇರೆ ಕಡೆಗೆ ಹೋಗಿಲ್ಲ. ಇಂಥವ್ರು ಅನೇಕರು ಇದ್ದಾರೆ. ಮನೋಹರ್ ಮಾಸ್ಟರ್ ಇರ್ಬೋದು, ಮಹೇಶ್ ಇರ್ಬೋದು, ವಿನೋದ್ ಇರ್ಬೋದು, ಸತೀಶ್ ಇರ್ಬೋದು, ಇಂಥವ್ರು ಅನೇಕ ಜನಗಳು ನನ್ನ ಜೊತೆಯಲ್ಲಿ. ಇವತ್ತು ನಮಗೆ ಒಂದು ರಿಟೈರ್ಡ್ ಆಗಿ ನಮ್ಮ ಪ್ರಿನ್ಸಿಪಾಲ್ ಅಂತ ಪ್ಯಾಗೆ ಸಾಹೇಬರು ಕೂಡ ಇವತ್ತು ದಲಿತ ಸಂಘರ್ಷ ಸಮಿತಿಯ ಒಂದು ಚಳವಳಿಯಲ್ಲಿ, ಪ್ರಗತಿಪರ ಚಳವಳಿ ಯಾರದೇ ಇರಲಿ ಯಾರೇ ಇರಲಿ ಎಲ್ಲದರಲ್ಲಿ ಧುಮುಕಿ ಕೆಲಸ ಮಾಡ್ತಾರೆ ಅವರು. ಇಂಥವ್ರು ಎಲ್ಲ ಕೆಲಸ ಮಾಡಲಿಂದ ನಮ್ಮಂಥವ್ರಿಗೆ ಸ್ವಲ್ಪ ಧೈರ್ಯ ಬರ್ತದೆ. ಏನಪ್ಪ ಅವ್ರು ರಿಟೈರ್ಡ್ ಆದ್ರೂ ಕೆಲಸ ಮಾಡ್ತಾರೆ, ನಾವ್ಯಾಕೆ ಮಾಡಬಾರ್ದು ನಂಬೋದು ನಮ್ಮ ಹುಮ್ಮಸ್ಸಿನ ಹೆಚ್ಚಿಗೆ ಬಂದ. ಆದ್ರೆ ಒಂದು ವಿಚಾರ ಬಾಬಾ ಸಾಹೇಬರೇ ಹೇಳಿರು, ನಾವು ಎಲ್ಲಿವರೆಗೆ ಪೊಲಿಟಿಕಲ್ ಕೀ ನಮ್ಮ ಕೈಯಾಗ ಬರಲಿಲ್ಲ, ನಾವು ಅಲ್ಲಿವರೆಗೆ ಮುಂದೆ ಬರಲ್ಲಂತ. ಆದರೆ ಇವತ್ತು ಸಂದರ್ಭಗಳು ಏನಾಗ್ಯಾವ, ಇಲ್ಲಿ ಜಾತಿಯ ರಾಜಕೀಯ ಜಾಸ್ತಿ ಆಗಿಬಿಟ್ಟದ, ಆಯಿತು ಫೈನಾನ್ಷಿಯಲಿ ರಾಜಕೀಯ ಆಗ್ಯದ. ಇವತ್ತೆಲ್ಲರೂ ದಲಿತರು, ಹಿಂದೂ ಅಲ್ಪಸಂಖ್ಯಾತರು ಜಾಗೃತ ಆಗಬೇಕು, ಬಹುಜನ ಚಳವಳಿ ಕಟ್ಟಬೇಕು. ಆ ಕಟ್ಟುವ ದಿಕ್ಕಿನಿಂದ ಎಲ್ಲರೂ ಒಂದಾಗಿ ಕೆಲಸ ಮಾಡಿದ್ರೆ ಮುಂದಿನ ಒಂದು ದಿನದಲ್ಲಿ ಏನು ಪಾರ್ಲಿಮೆಂಟಲ್ಲಿ ಚುನಾವಣೆಗಳಲ್ಲಿ ಎಲ್ಲ ಇದರಲ್ಲಿ ನಾವು ಅವ್ರಿಗೆ ಸೋಲಿಸ್ಬೋದು ಅಥವಾ ನಾವು ಗೆಲ್ಬೋದು, ಅದು ಒಂದು ಕಡೆ ಇರ್ಬೋದು. ಆದ್ರೆ ಮೊದಲ ಇನ್ನೂ ಕೂಡ ನಮ್ಮ ಜನ ಜಾಗೃತ ಆಗಬೇಕು, ಶಿಕ್ಷಿತರು ಆಗಬೇಕು. ಭಾಳಷ್ಟು ಇವತ್ತು ಇನ್ನು ಏನು ನಾವು ಭೂಮಿ ಸಾಗುವಳಿ ಮಾಡ್ತಾಯಿದ್ದೆವು, ಭೂಮಿ ನಮಗೆ ಆಳುವ ಸರ್ಕಾರ ಯಾವುದೇ ಬರಲಿ ಇವತ್ತು ಕೂಡ ಸಿ ಫಾರ್ಮ್ ಕೊಡ್ತಾಯಿಲ್ಲ. ಇಂಥ ಚಳವಳಿ ನಮ್ಗೆ ಇನ್ನು ಕಣ್ಮುಂದೆ ಭಾಳಷ್ಟು ಅವ. ಅದಕ್ಕೆ ಇವೆಲ್ಲ ಎಚ್ಚೆತ್ಕೊಂಡು ನಾವೆಲ್ಲ ಹೋರಾಟ ನಾವು ಇನ್ನೂ ಉಗ್ರವಾದಂಥ ಮಾಡೋಣ, ಎಲ್ಲರೂ ಇನ್ನೊಮ್ಮೆ ಕಟ್ಟಿ ಸಮಾಜದಾಗ ಪರಿವರ್ತನೆ ತರೋಣ ಅಂತ ನಿಮ್ಮ ಮುಖಾಂತರ ಇವತ್ತು ನನಗೆ ಒಂದು ಹುಟ್ಟುಹಬ್ಬದ ಶುಭ ಕೋರಿದ ಎಲ್ಲ ಸ್ನೇಹಿತರಿಗೆ ಏನು ನನಗೆ ಇವತ್ತು ಒಂದು ಭಾಳ ದೊಡ್ಡ ಅದ್ಧೂರಿಯಾಗಿ ಇವತ್ತು ಕಟೌಟಾಗಿ ಈ ಒಂದು ಇಲ್ಲಿ ಬಡವ ರೋಗಿಗಳಿಗೆ ಹಣ್ಣು ಹಂಪಲು ಹಂಚ್ಲಕ್ಕ ಇವತ್ತು ಏನು ವಿನೋದ್ ಬಂದಿಗೆ ಆ್ಯಂಡ್ ನಮ್ಮ ಸತೀಶ ಆ್ಯಂಡ್ ಕಂಪನಿ ಪೂರ ಭೀಮನಗರ, ವಿಶೇಷವಾಗಿ ಭೀಮನಗರ ಯುವಕರು ಇದ್ರಾಗ ಹೆಚ್ಚಿಗೆ ಸೇರಿ ಇವತ್ತು ಕೆಲಸ ಮಾಡ್ರೆ ಅವ್ರಿಗೆ ಕೂಡ ನಾನು ಅಭಿನಂದಿಸ್ತೇನೆ. ನನ್ನ ಸ್ನೇಹಿತರು ಬಳಗ ಎಲ್ಲರಿಗೆ ಮತ್ತೊಮ್ಮೆ ಅಭಿನಂದಿಸ್ತೇನೆ, thanks ಹೇಳ್ತೇನೆ, ಧನ್ಯವಾದ. ಅಲ್ಲ, ಆಸಕ್ತಿ ಅದೇ, ಆದ್ರೆ ಶಕ್ತಿ ಇರಬೇಕಿಲ್ಲ. ಅಂದ್ರೆ ಫೈನಾನ್ಷಿಯಲಿ ಇವತ್ತಿನ ಜಮಾನದಾಗ ಎಲ್ಲ ಗೊತ್ತದ ನಿಮಗೆ, ಜಾತಿ ಒಂದು ಕಡೆ ಪ್ರಬಲ ಜಾತಿಗಳಾಗ್ಯದ. ನಮ್ಮಲ್ಲಿ ದಲಿತರ ಜಾಗೆ 101 ಜಾತಿ ಇದ್ರೂ ಕೂಡ ಅಸ್ಪೃಶ್ಯರು 2 ಜಾತಿ ಇದೆ. ನಾವು ನಮ್ಮ 2 ಜಾತಿದಾಗೆ ಸರಿಯಾದ ರೀತಿ ಇವತ್ತು ಹೊಂದಾಣಿಕೆ ಬರ್ತಾಯಿಲ್ಲ. ಇವೆಲ್ಲವೂ ನಾವು ಕೆಲಸ ಮಾಡ್ತಾಯಿದ್ದೇವೆ. ಅದು ಸುಮ್ಮನೆ ಪಾಲಿಟಿಕಲಿ ಥಿಂಕಿಂಗ್ ಮಾಡ್ಬೇಕಾದ್ರೆ 108 ವಿಚಾರಗಳವ. ಈಗ ನಮ್ಮಲ್ಲಿ ಫೈನಾನ್ಸ್ ಇಲ್ಲ, ದುಡ್ಡಿನ ವ್ಯವಹಾರ ಬೇಕು, ದುಡ್ಡು ಅಂತೂ ನಾವು ಭಾಳ ಹಿಂದಿದ್ದೆವು. ಸಮಾಜದಾಗ ಕಟ್ಟಬೇಕು ಕೆಲಸ ಆಗ್ಯದ, ಇನ್ನೂ ಕಟ್ಟಾರಿ, ಸಮಯ ಅವಕಾಶ ಬಂದಾಗ ನೋಡೋಣ. ಅದು ಅದರ ಆಟ ನಾವು ನಿರಾಶೆ ಇಲ್ಲ, ಹೋಗ್ಬೇಕಂತಲ್ಲ, ಹೋಗಬಾರ್ದಂತಲ್ಲ, ಸಮಯ ಬಂದಾಗ ಅದು ನೋಡೋಣ, ವಿಚಾರ ಮಾಡೋಣ.